ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾಮಾನ್ಯವಾಗಿ ಯಾರಾದ್ರೂ ಏನಾದ್ರೂ ಮಾತಾಡ್ಬಿಟ್ಟು ತಮಾಷೆಗೆ ಹೇಳ್ದೆ ಅಂತ ಹೇಳ್ತಾರೆ, ತಮಾಷೆಗೆ ಮಾತಾಡ್ದೆ ಅಂತ ಹೇಳ್ತಾ ಇರ್ತಾರೆ. ತಮಾಷೆಗೇನ ಅಂತ ನಾವು ಮಾತಾಡಿದ್ದು ಒಂದೊಂದ್ಸಲ ಅದು ಎಷ್ಟು ಸೀರಿಯಸ್ ಆಗ್ಬಿಡುತ್ತೆ ಅಂತಂದ್ರೆ, ಎಷ್ಟೋ ಸಲ ಜಗಳಗಳಾಗ್ಬಿಡುತ್ತೆ, ಎಷ್ಟೋ ಸಲ ಸಂಬಂಧಗಳು ಕಡ್ದೋಗ್ಬಿಡುತ್ತೆ, ಎಷ್ಟೋ ಸಲ ಕೋರ್ಟ್ ಮೆಟ್ಲು ಹತ್ತು ಬಿಡುತ್ತೆ, ಹಾಗೆ ಜೀವನವನ್ನ ಸರ್ವನಾಶ ಮಾಡ್ಬಿಡುತ್ತೆ. ಜೀವನದಲ್ಲಿ ಇನ್ನೇನು ಬದುಕಕ್ಕೆ ಆಸರೆ ಅಂತ ಆಗ್ಲಿ, ಆಸೆ ಅಂತ ಆಗ್ಲಿ ಉಳ್ಕೊಳ್ಳೋದಿಲ್ಲ. ಹಾಗೆ ಅಂತಹ ಒಂದು ಸಿಚುಯೇಷನ್ ಅನ್ನ ಎದುರಿಸ್ಬೇಕಾಗುತ್ತೆ. ಈ ತಮಾಷೆ ಅನ್ನೋ ಮಾತನ್ನ ಯಾವತ್ತೂ ಸಹ ಯಾರಾದ್ರೂ ಆಗ್ಲಿ, ತಮಾಷೆಗೂ ಅವರ ಬಗ್ಗೆ ಅವರು ನಾನು ತಮಾಷೆಗೆ ಅಂದೆ ಅನ್ನೋ ಮಾತನ್ನ ಬಿಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಮಾತಾಡ್ತಕ್ಕಂಥ ಒಂದೊಂದು ಮಾತು ಸಹ ಅಕ್ಷರ ಸಹ ಸತ್ಯ ಆಗ್ಬಿಡುತ್ತೆ. ಹಿರಿಯರು ಹೇಳ್ತಾ ಇದ್ರಲ್ಲ, ಮಾತೆ ಮೃತ್ಯು ಮಾತೆ ಮುತ್ತು ಅಂತ ಹೇಳ್ಬಿಟ್ಟು. ಹಾಗಾಗಿ ಮಾತನಾಡ್ತಕ್ಕಂಥ ಒಂದೊಂದು ಮಾತು ಅದು ತಮಾಷೆಗಾದ್ರೂ ಸರಿ, ಅದು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡೋದಾಗ್ಲಿ, ಅದು ಶಾಪ ಕೊಡೋದಾಗ್ಲಿ, ಅಥವಾ ಏನೋ ಒಂದು ಮಾತು ಅಂತ ಬಂದಾಗ ಆ ಮಾತಿಗೆ ಅಷ್ಟು ಶಕ್ತಿ ಇರುತ್ತೆ. ಹಾಗಾಗಿ ಯಾರಾದ್ರೂ ತಮ್ಮ ಬಗ್ಗೆ ತಾವು ತಮಾಷೆಯಾಗಿ ಅನ್ಕೊಳ್ತಾ ಇದ್ರೆ ಅದನ್ನ ತಕ್ಷಣ ನಿಲ್ಲಿಸಬೇಕು. ಯಾಕಂದ್ರೆ ಅದ್ ಆಗೇ ಬಿಡುತ್ತೆ. ಎಷ್ಟೋ ಜನ ನಾನ್ ನೋಡಕ್ ಸುಂದರವಾಗಿಲ್ಲ ಅಂತನೂ, ನಾನೇ ನಿಮ್ಮಷ್ಟು ಸುಂದರವಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ, ಅಥವಾ ನಾನ್ ನಿಮ್ಮಷ್ಟು ಸಂಪಾದನೆ ಮಾಡ್ತಾ ಇಲ್ಲ ಬಿಡಿ ಅಂತ ಅನ್ಕೊಳ್ತಾರೆ, ನಾನ್ ಇಲ್ಲಿ ಕುತ್ಕೊಂಡ್ಬಿಟ್ರೆ ನೀವೆಲ್ಲ ಬಿದೋಗ್ಬಿಡ್ಬೇಕು ಅಷ್ಟೇ ಅಂತ ಅಂದ್ಬಿಡ್ತಾರೆ. ಅಂದ್ರೆ ಅಷ್ಟು ದಪ್ಪ ಇದ್ದೀನಿ ಅಂತ ಅವರೇ ಅವಹೇಳನ ಮಾಡ್ಕೊಳ್ಳೋದು, ಅಂದ್ರೆ ತಮಾಷೆ ಮಾಡ್ಕೊಳ್ತಕ್ಕಂಥದ್ದು. ಅಯ್ಯೋ ನಾನ ಇದು ನನ್ನಿಂದ ಆಗಲ್ಲ ಬಿಡು, ನಾನು ಏನು ಕೆಲ್ಸಕ್ಕೆ ಬರ್ದೇ ಇರೋಳು, ನಾನು ಮೂರ್ಖಳು, ನಾನು ಪೆದ್ದು, ನಾನು ಮೊದ್ದು, ನನ್ನಿಂದ ಯಾರಿಗೂ ಒಳ್ಳೇದೇ ಆಗೋದಿಲ್ಲ, ನನ್ನ ಕರ್ಮ ಇದು, ಎಷ್ಟು ಏನು ಮಾಡಿದ್ರು ನಾನು ಉದ್ಧಾರ ಆಗೋದಿಲ್ಲ, ನನ್ನ ಜೀವನನೇ ಇಷ್ಟು, ನಾನು ಆ ರೀತಿ ಬೆಳೆಯಕ್ಕಾಗೋದೇ ಇಲ್ಲ, ಓ ನಾನು ಅದನ್ನ ತಗೊಳಕ್ಕೆ ಆಗಲ್ಲ, ನಾನು ಇದನ್ನ ಮಾಡ್ಬೇಕು ಅಂದ್ರೆ ಎಷ್ಟೋ ಜನ್ಮ ಎತ್ತಬೇಕಾಗುತ್ತೆ, ನಾನು ಅಂತಹ ಒಂದು ಮನೆಯಲ್ಲಿ ಹುಟ್ಟಿಲ್ಲ, ನನ್ಗಂತಹ ಸೌಕರ್ಯ ಇಲ್ಲ. ಅದ್ರ ನೊಂದ್ಕೊಂಡು ಹೇಳ್ತಾರೋ, ತಮಾಷೆಗೆ ಹೇಳ್ತಾರೋ, ಒಂದೊಂದ್ಸಲ ನೋಡಿ ತಮಾಷೆಗೆ ಅವ್ರನ್ನವ್ರೇ ತಮಾಷೆ ಮಾಡ್ಕೊಂತ ನಗ್ನಗ್ತಾ ಹೇಳ್ಕೊಂತಾರೆ, ಅಥವಾ ಕೆಲವೊಂದ್ಸಲ ಅದನ್ನ ಸೀರಿಯಸ್ ಆಗು ಹೇಳ್ತಾರೆ, ಕೆಲವೊಂದೊಂದೊಂದ್ಸಲ ಬಾಧೆ ಪಟ್ಕೊಂಡು ಹೇಳ್ತಾರೆ, ಕೆಲವೊಂದ್ಸಲ ಏನು ನೋವಿನಲ್ಲಿ ಹೇಳ್ಕೊಳ್ತಾ ಇರ್ತಾರೆ, ಜಿಗುಪ್ಸೆಯಲ್ಲಿ ಹೇಳ್ತಾ ಇರ್ತಾರೆ, ಅಥವಾ ಸಿಂಪತಿಯನ್ನ ಗಳಿಸ್ಕೊಳಕ್ಕೂ ಹೇಳ್ತಾ ಇರ್ತಾರೆ. ಈ ರೀತಿ ಅವ್ರಿಗವ್ರೇ ಇಲ್ಲ ಸಲ್ಲದ ಮಾತುಗಳನ್ನ ಆಡ್ಕೊಂಡು ಶಕ್ತಿಯನ್ನ ಕೊಡ್ತಾ ಇರ್ತಾರೆ.
ಯಾವ ಕಾರಣಕ್ಕೂ ಆ ರೀತಿ ಮಾತಾಡಬಾರ್ದು. ಅಂದ್ರೆ ಇನ್ನೊಬ್ರಿಗೆ ಹೋಲಿಸ್ಕೊಳ್ಳೋದು, ನಮಗ್ ನಾವು ಅಂಡರ್ ಎಸ್ಟಿಮೇಟ್ ಹಾಕೊಳ್ಳೋದು, ನಮಗ್ ನಾವು ತಮಾಷೆ ಮಾಡ್ಕೊಳ್ಳೋದು, ಅಥವಾ ನಮಗ್ ನಾವು ನೋವು ಕೊಟ್ಕೊಳ್ತಕ್ಕಂಥದ್ದು ಒಂದು ಎನರ್ಜಿ. ನಾವು ಯಾವ ರೀತಿ ಮಾತಾಡ್ತಾ ಇರ್ತೀವೋ ನಾವು ಅದಾಗ್ತಾ ಹೋಗ್ತಾ ಇರ್ತೀವಿ. ಇದು ಅಪ್ಪಟ ಸತ್ಯ. ನಾವು ತುಂಬಾ ಸಂತೋಷವಾಗಿದ್ದೀವಿ, ಸಂತೋಷವಾಗಿದ್ದೀವಿ, ನನ್ನ ಜೊತೆ ಎಲ್ಲರೂ ತುಂಬಾ ಚೆನ್ನಾಗಿದ್ದಾರೆ, ನಾನು ನೋಡಕ್ ಸುಂದರವಾಗಿದ್ದೀನಿ, ನಾನು ಏನ್ ಬೇಕಾದ್ರೂ ಸಾಧಿಸಬಲ್ಲೆ, ನನ್ನ ಹತ್ರ ತುಂಬಾ ಹಣ ಇದೆ, ನಮ್ಮ ಕುಟುಂಬ ಸೌಖ್ಯವಾಗಿದೆ, ನಾನು ಆರೋಗ್ಯವಾಗಿದ್ದೀನಿ, ನಾನು ಸಣ್ಣಕ್ಕಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಎಲ್ಲರ ಜೊತೆ ನನ್ನ ಬಾಂಧವ್ಯ ಚೆನ್ನಾಗಿದೆ, ಎಲ್ಲರೂ ನನ್ನನ್ನು ಪ್ರೀತಿಸ್ತಾರೆ, ನಾನೆಲ್ಲರನ್ನು ಪ್ರೀತಿಸ್ತೀನಿ, ನಾನೆಲ್ಲದಕ್ಕೂ ಥ್ಯಾಂಕ್ಫುಲ್ ಆಗಿದ್ದೀನಿ. ಈ ರೀತಿ ನಾವು ಮಾತಾಡ್ತಾ ಹೋಗ್ತಾ ಇದ್ರೆ ಅದರದ್ದೇ ಆದ ಬಲ, ಅದರದ್ದೇ ಆದ ಎನರ್ಜಿ ನಮ್ಮ ಹತ್ರ ಬರುತ್ತೆ. ನಾವು ಯಾವ ರೀತಿ ಮಾತಾಡ್ತೀವೋ ಆ ರೀತಿ ನಾವು ಆಗಕ್ಕೆ ಶುರು ಆಗ್ತೀವಿ. ನಮ್ಮ ಜೀವನ ಆ ರೀತಿ ಸುಧಾರಿಸುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಜೀವನ ಮುಂದೆ ಮುಂದಕ್ಕೆ ಸಾಗ್ತಾ ಹೋಗುತ್ತೆ. ನೋಡಿ, ಎಷ್ಟೋ ಜನ ಒಂದು ದೊಡ್ಡ ಕಾರನ್ನು ನೋಡ್ತಾರೆ ರೋಡ್ ಮೇಲೆ. ಅದನ್ನ ನಾವು ನೋಡುವಾಗ, ಅವ್ರು ನೋಡುವಾಗ ಅಥವಾ ನಾವು ನೋಡಿದಾಗ ಏನ್ ಅನ್ಕೊಳ್ತೀವಿ, ಈ ತರದ ಕಾರ್ ನನ್ನ ಜೀವನ ಪರ್ಯಂತ ತಗೊಳಕ್ಕಾಗಲ್ಲ ಅಂತಂತಾರೆ. ಯಾವ್ದೋ ಒಂದು ದೊಡ್ಡ ಮನೆ ಕಟ್ಟಿರ್ತಾರೆ, ಇಂತಹ ಮನೆ ಕಟ್ಟಬೇಕು ಅಂದ್ರೆ ನನ್ನ ಜೀವನವನ್ನ ಸವಸ್ಬೇಕು, ಈ ಜನ್ಮದಲ್ಲಂತೂ ಸಾಧ್ಯ ಇಲ್ಲ. ಅಥವಾ ಯಾವ್ದೋ ಒಂದು ದೊಡ್ಡ ಒಂದು ಕೆಲಸ ಅಧಿಕಾರ ಅಂತಂದಾಗ, ಅಯ್ಯೋ ಈ ಜನ್ಮಕ್ಕೆ ನನಗೆ ಆ ತರ ಮಾಡಕ್ಕ ಆ ತರದ ಅಧಿಕಾರ ಪಡ್ಕೊಳಕ್ಕೆ ಆಗೋದಿಲ್ಲ, ಅಷ್ಟ್ರವರೆಗೂ ನಾನು ಮುಂದಕ್ಕೆ ಹೋಗಕ್ ಆಗೋದೇ ಇಲ್ಲ, ನನ್ನ ಕೈನಲ್ಲಿ ಸಾಧ್ಯ ಇಲ್ಲ ಅಂದ್ರೆ ನೆಗೆಟಿವ್ ಆಗಿ ಬೇಗ ಹೇಳ್ಬಿಡ್ತಾರೆ. ಮಾಡ್ಬೇಕು ಅಂತ ಆಸೆ, ಏನೋ ದುಡಿಬೇಕು, ಸಂಪಾದನೆ ಮಾಡ್ಬೇಕು, ಹಿಂಗ್ ಬದುಕ್ಬೇಕು ಹಂಗ್ ಬದುಕ್ಬೇಕು ಅಂತ ಕನಸನ್ನ ಹೊತ್ಕೊಂಡಿರ್ತಾರೆ. ಆ ರೀತಿ ಆಸೆನೂ ಪಡ್ತಾ ಇರ್ತಾರೆ. ಆದ್ರೆ ಜನರ ಹತ್ರ ಆ ರೀತಿ ಹೇಳ್ತಾ ಇರ್ತಾರೆ. ಮನೆಗಳೆಲ್ಲ ನೋಡಿ ನೀವು ಕೂತ್ಕೊಂಡು ಬೇಕಾದ್ರೆ ಯಾವ್ದೋ ಒಂದು ಸಿನಿಮಾ ನೋಡ್ತಾ ಇರ್ತೀರಾ, ಸೀರಿಯಲ್ ನೋಡ್ತಾ ಇರ್ತೀರಾ, ಅಥವಾ ಮನೆಗೆ ಯಾರೋ ಬಂದು ಹೋಗ್ತಾ ಇರ್ತಾರೆ ಇನ್ವಿಟೇಷನ್ ಕೊಡೋಕೋ, ಅಥವಾ ಸ್ನೇಹಿತರು ಸಂಬಂಧಿಕರು ಏನೋ ವಿಚಾರಕ್ಕೆ ಬರ್ತಾರೆ, ಅಥವಾ ನೀವೇ ಯಾರ್ದೋ ಮನೆಗೆ ಹೋಗಿರ್ತೀರಾ, ಅಲ್ಲಿರ್ತಕ್ಕಂಥ ಗಾರ್ಡನ್ ಅನ್ನ ನೋಡ್ತೀರಾ, ಅಲ್ಲಿರ್ತಕ್ಕಂಥ ಅವ್ರು ಯಾವ್ದೋ ಒಂದು ಪೆಟ್ ಅನಿಮಲ್ಸ್ ಅಂದ್ರೆ ಸಾಕು ಪ್ರಾಣಿಗಳನ್ನ ನೋಡ್ತೀರಾ, ಅಥವಾ ಅಲ್ಲಿ ಆ ಮನೆಯಲ್ಲಿರ್ತಕ್ಕಂತಹ ಏನೋ ಕೆಲಸದವ್ರನ್ನ ನೋಡ್ತೀರಾ. ಅವರ ಜೀವನ ಶೈಲಿಯನ್ನ ನೋಡಿದಾಗ ನಾವ್ ಈ ಮಟ್ಟಿಗೆ ಇರಕ್ಕಾಗಲ್ಲ ಬಿಡಿ, ಇವ್ರದ್ದು ಯಾವ್ದೋ ಪುಣ್ಯ, ಅವರಪ್ಪ ಮಾಡಿಟ್ಟಿದ್ರು ಇವ್ರಿದ್ದಾರೆ, ಅಥವಾ ಇವ್ರಿಗಂತ ಯೋಗ ಇದೆ ಅವ್ರಿದ್ದಾರೆ. ಈ ರೀತಿ ಅವ್ರನ್ನ ನೋಡಿದಾಗ ಅದು ಹೊಟ್ಟೆ ಕಿಚ್ಚಿನಿಂದನೋ ಅಥವಾ ಕೋಪದಿಂದನೋ ಅಥವಾ ನಿಜವಾಗ್ಲೂ ಆ ರೀತಿ ಅವ್ರನ್ನ ಲೋ ಫೀಲ್ ಮಾಡ್ಕೊಂಡು ಬೇಜಾರಿಂದ ನಿರುತ್ಸಾಹದಿಂದ ಈ ತರ ಮಾತಾಡ್ತಾರೆ. ಆಗೋದಿಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಯಾಕೆ? ಖುಷಿಯಿಂದ ನಾನು ಈ ತರ ಇಂಥ ಒಂದು ಎಷ್ಟು ವರ್ಷದಲ್ಲಿ ನಾನು ಈ ತರ ಬದುಕ್ತೀನಿ, ನಾನು ಈ ತರನೇ ಇರ್ತೀನಿ, ನನ್ನ ಕೈನಲ್ಲೂ ಇದು ಸಾಧ್ಯ ಇದೆ ಅಂತ ಯಾಕೆ ಪಾಸಿಟಿವ್ ಆಗಿ ಹೇಳ್ಕೊಳಕ್ ಆಗೋದಿಲ್ಲ? ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆಗುತ್ತೆ ಅಂತ ಒಂದು ಎನರ್ಜಿಯನ್ನ ಕೊಟ್ಕೊಳ್ಳಿ ಮಾತಾಡ್ಬೇಕಾದ್ರೆ. ತಮಾಷೆಗೂ ನಮ್ಮ ಕೈನಲ್ಲಿ ಇದು ಆಗಲ್ಲ, ನಾನ್ ನೋಡಕ್ ಚೆನ್ನಾಗಿಲ್ಲ, ನನ್ನ ಬದುಕು ಇಷ್ಟೇ, ಯಾರನ್ನ ಮೆಚ್ಚಿಸ್ಬೇಕು ಆ ರೀತಿ ಹೇಳಿ, ಯಾರಿಂದ ಸಿಂಪತಿಯನ್ನ ತಗೊಳ್ಬೇಕು, ಯಾರ ಅಯ್ಯೋ ಪಾಪ ಅಂತಂದು ಜೀವನದಲ್ಲಿ ಏನಾಗ್ಬೇಕಾಗಿದೆ, ಅವರ ಅಯ್ಯೋ ಪಾಪವನ್ನ ತಗೊಂಡು ಏನ್ ಮಾಡ್ಬೇಕು, ಯಾರನ್ನ ನಂಬಿಸ್ತೀರ ಈ ರೀತಿ ಮಾತಾಡಿ. ಕೇಳ್ಕೊಳ್ಬೇಕು, ಮನಸ್ಸಿಗೆ ಕೇಳ್ಕೊಳ್ಬೇಕು, ನಾನು ಈ ರೀತಿ ಮಾತಾಡೋದ್ರಿಂದ ಏನಾಗುತ್ತೆ, ಈಗ ಏನಾಯ್ತು, ಈಗ ನನಗೆ ಕಷ್ಟ ಅಂತನೋ, ನಾನು ಚೆನ್ನಾಗಿಲ್ಲ ಅಂತನೋ, ನಂಗೆ ಆಗಲ್ಲ ಅಂತನೋ, ಉದ್ಧಾರ ಆಗಲ್ಲ ಅಂತ ಹೇಳ್ಕೊಂಡು ಈ ತರದೇನೋ ತಮಾಷೆಗೋ ಬೇಜಾರಲ್ಲೋ ಹೇಳ್ಕೊಳ್ಳೋದ್ರಿಂದ ಏನಾಗುತ್ತೆ, ಏನಾಯ್ತು, ಏನೂ ಆಗ್ಲಿಲ್ಲ, ಇನ್ನಷ್ಟು ಕುಗ್ಗೋಗ್ತಾ ಇರ್ತೀವಿ, ಇನ್ನಷ್ಟು ಅದನ್ನೇ ರೂಢಿಸ್ಕೊಂಡು ಹೋಗ್ತಾ ಇರ್ತೀವಿ. ಜನನು ಅದೇ ರೀತಿ ತಗೊಂಡ್ಬಿಡ್ತಾರೆ. ಅವಾಗ ಓ ಇವ್ರು ಹೀಗೆ, ಇವ್ರು ಹೀಗೆ, ಇವ್ರು ಹೀಗೆ ಅಂತ ಯೋಚನೆ ಮಾಡಕ್ ಅವರು ಶುರು ಮಾಡ್ತಾರೆ, ಇವರು ಅದನ್ನೇ ಯೋಚನೆ ಮಾಡ್ತಾರೆ. ಆಗ ಸ್ವತಃ ಅವ್ರು ಅದನ್ನೇ ಆಗ್ತಾರೆ. ಅವರ ಜೀವನ ಆಗ್ಲಿ, ಅವರ ವ್ಯಕ್ತಿತ್ವ ಆಗ್ಲಿ ಅದೇ ಆಗಕ್ಕೆ ಪ್ರಕೃತಿ ಸಹಾಯ ಮಾಡುತ್ತೆ. ನಾವ್ ಏನು ಮಾತಾಡ್ತೀವೋ ಅದು ನೇರ ನೇರ ಬ್ರಹ್ಮಾಂಡಕ್ಕೆ ಮುಟ್ಟುತ್ತೆ, ಅದೇ ಶಕ್ತಿಯನ್ನ ವಾಪಸ್ ಕಳಿಸುತ್ತೆ. ಅಂದ್ರೆ ಇದನ್ನ ಸುಪ್ತ ಮನಸ್ಸು ಅಂತಾನೆ ಹೇಳ್ತೀವಿ. ನಮ್ಮ ಸಬ್ ಕಾನ್ಶಿಯಸ್ ಮೈಂಡು ಅದನ್ನ ರೆಕಗ್ನೈಸ್ ಮಾಡಕ್ ಶುರು ಆಗುತ್ತೆ. ನಾವೇನ್ ಮಾತಾಡ್ತಾ ಇದೀವೋ ಅದು ಆಗೋದಕ್ಕೆ ಅದು ಪ್ರಯತ್ನ ಪಡುತ್ತೆ, ಅದು ತೋರ್ಸುತ್ತೆ ಆ ರೀತಿ. ಅದಕ್ಕೆ ಗೊತ್ತಿಲ್ಲ ನಮ್ಗೆ ಏನ್ ಒಳ್ಳೇದ್ ಕೊಡ್ಬೇಕು, ಏನ್ ಕೆಟ್ಟದ್ ಕೊಡ್ಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ಅದಕ್ಕೆ ಗೊತ್ತಿಲ್ಲ. ನಾವ್ ಏನ್ ಅನ್ಕೊಳ್ತೀವೋ, ಏನ್ ಯೋಚನೆ ಮಾಡ್ತೀವೋ, ಯಾವ ಒಂದು ನಿಟ್ಟಿನಲ್ಲಿ ಮಾತಾಡ್ತೀವೋ ಅದನ್ನೇ ಅದು ಮಾಡಿ ತೋರ್ಸುತ್ತೆ. ಹಾಗಾಗಿ ನಮಗೆ ಬೇಕು ಅಂತ ಬಯಸಿದ್ದನ್ನ ಮಾತ್ರ ನಾವು ಹೇಳುವಂತಹ ಮನಸ್ಸನ್ನ ಮಾಡೋಣ, ಅದನ್ನೇ ತಮಾಷೆಯಾಗಿ ಮಾತಾಡೋಣ. ನಮಗ್ ಬೇಕು ಅಂತಂದಿದ್ದನ್ನ, ಬೇಡ ಅಂದಿದ್ದನ್ನ ಯಾವ ಕಾರಣಕ್ಕೂ ತಮಾಷೆಗೂ ಮಾತಾಡ್ಬಾರ್ದು, ಕೋಪದಲ್ಲೂ ಅನ್ನಬಾರ್ದು, ಯಾವುದೇ ರೀತಿ ಅಸೂಯೆಯಲ್ಲೂ ಮಾತಾಡಬಾರ್ದು. ನಮಗೇನಾದ್ರೂ ಬೇಕು ಅಂತ ಪಡ್ಕೊಳ್ಬೇಕಾದ್ರೆ ಅಸೂಯೆ ಅಂದ್ರೆ ಹೊಟ್ಟೆ ಕಿಚ್ಚನ್ನ ದೂರ ಇಡಬೇಕು. ಈಗ ಯಾರೋ ಜಮೀನ್ ತಗೊಂತಾರೆ, ಯಾರೋ ಕಾರ್ ತಗೊಂತಾರೆ, ಯಾರೋ ಚೆನ್ನಾಗಿ ಮದ್ವೆ ಮಾಡ್ತಾರೆ, ಓ ಎಲ್ಲಿಂದ ಲೂಟಿ ಹೊಡೆದ್ರು ಇಷ್ಟು ದುಡ್ಡನ್ನ, ಯಾರಿಗೂ ಮೋಸ ಮಾಡಿದ್ರು, ಇವ್ರಿಗೇನು ಸರ್ವೆ ನಂಬರ್ ಇತ್ತು ಹಾಗಾಗಿ ಅವ್ರು ಮಾಡ್ತಾರೆ. ಈ ತರದ್ದನ್ನ ಒಂದು ದ್ವೇಷದ ಭಾವನೆಯಲ್ಲಿ ಮಾತಾಡ್ತಾರೆ, ಅಸೂಯೆ ಭಾವದಿಂದ ಮಾತಾಡ್ತಾರೆ. ಆಗ ಆ ಸಬ್ ಕಾನ್ಶಿಯಸ್ ಮೈಂಡು, ಓ ಇವ್ರಿಗಿದು ಬೇಕಾಗಿಲ್ಲ, ಇವ್ರು ಇದರಿಂದ ದೂರ ಇದ್ದಾರೆ, ಓ ಈ ರೀತಿ ಮಾಡಿದ್ರಿಂದ ದುಡ್ಡು ಮಾಡಕ್ಕಾಗೋದು, ಅದಕ್ಕೆ ಇವ್ರು ಅದನ್ನು ದ್ವೇಷಿಸ್ತಾ ಇದ್ದಾರೆ, ಆಗ ನಮಗ್ ಬೇಕು ಅಂದ್ ಬಯಸಿದ್ದನ್ನ ನಮ್ಗೆ ಸಿಗದೇ ಇರೋ ರೀತಿನಲ್ಲಿ ಆಗ್ಬಿಡುತ್ತೆ. ಅಂದ್ರೆ ನಾವು ಎಂಜಾಯ್ ಮಾಡ್ತಾ ಇಲ್ಲ, ಖುಷಿ ಪಡ್ತಾ ಇಲ್ಲ. ಯಾರೋ ಒಬ್ರು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಚೆನ್ನಾಗಿ ಮನೆ ಕಟ್ಟಿದ್ದಾರೆ, ಒಳ್ಳೆ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಯಾರಿಗೋ ಒಂದು ಸೌಕರ್ಯ ಸಿಕ್ಕಿದೆ, ಒಂದು ಮನೆ ಕಟ್ಟಿದ್ದಾರೆ, ಒಂದು ಕಾರ್ ತಗೊಂಡಿದ್ದಾರೆ ಅಂದ್ರೆ ಖುಷಿ ಪಡ್ಬೇಕು ನಾವು. ಓ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದಾರಲ್ವ, ನಮಗೂ ಈ ತರದ್ದು ಸಿಗುತ್ತೆ, ನಮಗೂ ಇದು ಬೇಕು, ನಾವು ಇದು ದುರಾಸೆ ಅಲ್ಲ, ಜೀವನದಲ್ಲಿ ಬದುಕೋದಕ್ಕೆ ಒಂದು ಚೈತನ್ಯ.
ಅಂದ್ರೆ ನಾವು ಪ್ರಯತ್ನ ಮಾಡ್ತಾ ಇದೀವಲ್ಲ, ನಮ್ಗೆ ಅದು ಬೇಕು, ನಾವು ಬಯಸ್ಬೇಕು. ಯಾವ್ದೋ ಒಂದು ಮಕ್ಕಳು ಒಳ್ಳೆ ಸ್ಕೂಲಿಗೆ ಸೇರ್ಸಿರ್ತಾರೆ, ಒಳ್ಳೆ ಫಾರಿನ್ ಮಕ್ಕಳು ಹೋಗಿ ಕೆಲಸ ಮಾಡಕ್ ಹೋಗ್ತಾರೆ, ಅದನ್ನೆಲ್ಲ ಬೈಕೊಳ್ತಾರೆ ತುಂಬಾ ಜನ, ಬೇಜಾರ್ ಮಾಡ್ಕೊಂತಾರೆ, ಬೈಕೊಂತಾರೆ. ಓದಿರೋದೇನಕ್ಕೆ, ಏನಕ್ಕೆ ಓದಿಸ್ಬೇಕಾಯ್ತು, ಯಾಕೆ ಕಳಿಸ್ಬೇಕಾಯ್ತು ಫಾರಿನ್, ನೋಡಿ ಇವಾಗ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ತಲೆ ನೇಲ್ತಾ ಇರ್ಲಿಲ್ಲ, ಈ ತರ ಅವ್ರನ್ನ ಬೈಕೊಳ್ತಾರೆ. ಬೈಕೊಳ್ಳೋದು ಯಾತಕ್ಕೆ? ಅದು ಅವ್ರವ್ರ ಜೀವನ, ಅವ್ರವ್ರ ಇಷ್ಟ. ನೀವು ಖುಷಿ ಪಡಿ, ಸಂತೋಷ ಪಡಿ, ಹೌದಾ ಅಂತ ಎಂಜಾಯ್ ಮಾಡಿ. ಅವ್ರು ಹೇಳ್ತಕ್ಕಂಥ ಮಾತುಗಳನ್ನ ಕೇಳಿ ಖುಷಿಯಾಗಿ ನಗ್ನಗ್ತಾ ಕೇಳಿಸ್ಕೊಳ್ಳಿ. ಅದ್ರಲ್ಲಿ ಯಾವುದೇ ರೀತಿ ಅಸಹ್ಯ ಪಡಬೇಡಿ. ಕ್ರೋಧದಿಂದ ನಿಮಗೆ ನೀವೇ ಒಳಗಡೆ ಬೈಕೊಂಬೇಡಿ. ಆ ರೀತಿ ಬೈಕೊಂಡಾಗ, ಕೋಪ ಮಾಡ್ಕೊಂಡಾಗ ನಿಮ್ಗೆ ಆ ಸವಲತ್ತು, ಆ ಸೌಕರ್ಯ, ಸೌಲಭ್ಯಗಳಿಂದ ವಂಚಿತರಾಗ್ತೀರ. ಸಿಗಬೇಕಾಗಿರೋದು ನೀವೇ ಕೈಯಾರ ಕಳ್ಕೊಂಡ್ಬಿಡ್ತೀರ. ತುಂಬಾ ಕಷ್ಟ ಪಡ್ಬೇಕು. ಆಮೇಲೆ ಬೇರೆಯವ್ರು ನೋಡು, ತುಂಬಾ ಮನೇಲಿ ಹೇಳ್ತಾ ಇರ್ತಾರ, ನೋಡು ಅವ್ರು ಕಾರ್ ತಗೊಂಡ್ರು, ಮನೆ ಕಟ್ಟಿದ್ರು, ಅವ್ರಿಗಂತ ಒಂದು ಜಾಬ್ ಸಿಕ್ತು, ನಿಮ್ಗೆ ಆಗ್ತಾ ಇಲ್ಲ, ಅವ್ರ ಮನೆ ಮಕ್ಳು ಫಾರಿನ್ಗೆ ಹೋದ್ರು, ನೀವೇನು ಮಾಡ್ತಾ ಇಲ್ಲ, ನೀವ್ ಎಷ್ಟು ಕಷ್ಟಪಟ್ರು ಇಷ್ಟೇ ಅಂತ ಎಲ್ಲ ಮನೆಯಲ್ಲಿ ತೆಗಳ್ತಾ ಇರ್ತಾರೆ. ಯಾತಕ್ಕೆ? ಮನೇಲಿ ಎಲ್ಲರೂ ಆ ರೀತಿ ಮಾತಾಡಿ ಮಾತಾಡಿ ಅದನ್ನೆಲ್ಲ ದೂರ ತಳ್ಳಿಬಿಟ್ಟಿರ್ತಾರೆ. ಹಾಗಾಗಿ ಯಾವ ಕಾರಣಕ್ಕೂ ಬೇಕು ಅಂದಿದ್ದಕ್ಕೆ ಅಸೂಯೆ ಪಡಬೇಡಿ. ಯಾರೇನಾದ್ರೂ ಮಾಡ್ಕೊಂಡಿದ್ರೆ ಅದನ್ನ ಹೋಗ್ಲಿ, ನೋಡಿ ಖುಷಿ ಪಡಿ, ನಮಗೂ ಈ ತರದ್ ಬೇಕು, ಬರುತ್ತೆ, ನಾವು ಇಂಥ ಪ್ರಯತ್ನ ಮಾಡೋಣ, ಒಳ್ಳೇದಾಗುತ್ತೆ, ಆ ನಿಟ್ಟಿನಲ್ಲಿ ಪರಮಾತ್ಮನ ಅನುಗ್ರಹ ನಮಗೆ ಬೇಕು ಅಂತ ಹೇಳಿ ಸಂತೋಷವಾಗಿ ಸಕಾರಾತ್ಮಕವಾಗಿ ಆಲೋಚನೆಯನ್ನು ಮಾಡಿ. ಎಷ್ಟೊಂದು ಒಳ್ಳೇದಾಗುತ್ತೆ, ಎಷ್ಟೊಂದು ಬದಲಾವಣೆ ಬರುತ್ತೆ. ಪರಿವರ್ತನೆ ಅನ್ನೋದು ನಮ್ಮಲ್ಲಿ ನಾವು ಮಾಡ್ಕೊಳ್ಬೇಕು, ಬದಲಾಯಿಸ್ಕೊಳ್ಬೇಕು ನಮ್ಮನ್ನ. ಪ್ರತಿ ಒಂದಕ್ಕೂ ಜಾತಕ, ಜ್ಯೋತಿಷ್ಯ, ಮಾಟ, ಮಂತ್ರ ಅಥವಾ ಇನ್ನೊಂದು ಇನ್ನೊಂದು ದೋಷ ಪರಿಹಾರ, ಶಾಪ ಪರಿಹಾರನೇ ಮುಖ್ಯ ಅಲ್ಲ. ಅದೆಲ್ಲ ಮಾಡಿಸ್ಕೊಳ್ಳೋದು ಒಂದು ರೀತಿನಲ್ಲಿ ಒಳ್ಳೇದಾಗೋದಾದ್ರೆ, ಅದು ಮಾಡಿಸ್ಕೊಂಡಿದ್ರಿಂದ ಒಳ್ಳೇದಾಗಬೇಕು ಅಂತ ಬಯಸಿದ್ದಾದ್ರೆ ಮನಸ್ಸನ್ನ ಬದಲಾಯಿಸ್ಕೊಳ್ಳಿ, ಆಲೋಚನೆಯನ್ನ ಬದಲಾಯಿಸ್ಕೊಳ್ಳಿ, ಮಾತನ್ನ ಬದಲಾಯಿಸ್ಕೊಳ್ಳಿ, ನೋಡುವ ದೃಷ್ಟಿಕೋನವನ್ನ ಬದಲಾಯಿಸ್ಕೊಳ್ಳಿ. ಯಾರಾದ್ರೂ ಸುಂದರವಾಗಿ ಕಾಣ್ತಾ ಇದ್ರೆ ಹೊಗಳಿ, ಖುಷಿ ಪಡಿ. ಯಾರಾದ್ರೂ ಏನಾದ್ರೂ ತಗೊಂಡ್ರೆ ಸಂತೋಷ ಪಡಿ. ಯಾರಾದ್ರೂ ಚೆನ್ನಾಗಿ ಮಾತಾಡ್ತಾ ಇದ್ರೆ ಮೆಚ್ಚುಗೆ ವ್ಯಕ್ತಪಡಿಸಿ. ಬರೀ ಕೆಟ್ಟದ್ದನ್ನೇ ಯಾಕೆ ನೋಡ್ತೀರಾ? ಕೆಟ್ಟ ದೃಷ್ಟಿಯಿಂದನೇ ಎಲ್ಲವನ್ನ ಯಾಕೆ ನೋಡ್ತೀರಾ? ಯಾರು ಏನ್ ಮಾಡಿದ್ರು ಅದ್ರಲ್ಲಿ ಒಂದು ತಪ್ಪನ್ನ ಹುಡುಕಿದ್ರೆ ಬದುಕಲ್ಲಿ ಯಾವತ್ತು ಚೆನ್ನಾಗಿರುತ್ತೆ. ನಮಗ್ ಬೇಕು ಅಂತ ಬಯಸಿದ್ದನ್ನ ನಾವ್ ಯಾವಾಗ ಪಡ್ಕೊಳ್ಳೋದು? ಯೋಚನೆ ಮಾಡಿ, ಸಾವಿರ ಸಲ ಯೋಚನೆ ಮಾಡಿ. ಏನು ಬೇಕೋ ಅದನ್ನ ಒಳ್ಳೇದನ್ನೇ ಮಾತಾಡಿ, ಸಂತೋಷ ಪಡಿ, ಖುಷಿ ಪಡಿ. ಕೆಟ್ಟದಾಗ್ಲೋ ತಮಾಷೆ ಆಗ್ಲೋ ಯಾವುದನ್ನು ಸ್ವೀಕಾರ ಮಾಡ್ಬೇಡಿ. ಬೇಡವಾದದನ್ನ ಬೇಕು ಅಂತಂದ್ರೆ ತಮಾಷೆಗೆ ಸಹ ಒಳ್ಳೇದನ್ನೇ ಮಾತಾಡಿ. ನಿಮ್ಮ ಬಗ್ಗೆ ಅಗೌರವದ ಮಾತುಗಳನ್ನ, ನಿಮ್ಮ ಬಗ್ಗೆ ಅವಹೇಳನ ಮಾತುಗಳನ್ನ, ನಿಮ್ಮ ಬಗ್ಗೆ ಬೇಡವಾದ ನಕಾರಾತ್ಮಕವಾದ ಮಾತುಗಳನ್ನ ಯಾವತ್ತೂ ಆಡಬಾರ್ದು, ತಮಾಷೆಗೂ ಆಡಬಾರ್ದು. ಹಾಗೆ ಅಸೂಯೆಯಿಂದನೂ ಮಾತಾಡಬಾರ್ದು. ಯಾವ ಕಾರಣಕ್ಕೂ ಅಸೂಯೆಯ ಮಾತುಗಳು, ತಮಾಷೆಯ ಮಾತುಗಳು ನಮ್ಮನ್ನ ಪಾತಾಳಕ್ಕೆ ಬೀಳಿಸುತ್ತೆ.
ಒಳ್ಳೇದು ಇದ್ರೆ ಮಾತ್ರ ತಮಾಷೆಗೆ ಮಾತಾಡಿ, ಒಳ್ಳೇದಿದ್ರೆ ಮಾತ್ರ ಮಾತಾಡಿ, ಇಲ್ಲ ಅಂತಂದ್ರೆ ಬೇಡವೇ ಬೇಡ ಮಾತು. ಸೈಲೆಂಟಾಗೂ ಆ ಮಾತುಗಳನ್ನು ಆಡಬೇಡಿ. ಅಂದ್ರೆ ಬಾಯಿ ಮಾತಾಡಲ್ಲ, ಮನಸ್ಸಲ್ಲೇ ಮಾತಾಡ್ಕೊಳ್ತೀವಲ್ಲ, ಅದನ್ನು ಮಾತಾಡ್ಬಾರ್ದು. ಸೊ ಯಾವ ರೀತಿಯ ಒಂದು ಅಸೂಯೆಯ ಮಾತುಗಳು, ಕೆಟ್ಟ ತಮಾಷೆ ಮಾತುಗಳು ನಿಮ್ಮ ಜೀವನಕ್ಕೆ ಮುಳು ಆಗ್ಬಾರ್ದು ಅನ್ನೋ ದೃಷ್ಟಿಕೋನದಿಂದ ಚೆನ್ನಾಗಿ ಬದುಕಬೇಕು ಅನ್ನೋದಾದ್ರೆ ಈ ರೀತಿ ಆಲೋಚನೆ ಮಾಡಿ. ಯಾಕಂದ್ರೆ ನಮ್ಮ ಹತ್ರ ಎಷ್ಟೋ ಜನ ಬಂದಾಗ ಅವ್ರು ಬರೀ ಶಾಪ ದೋಷ ಜ್ಯೋತಿಷ್ಯ ಅಂತ ಅನ್ಕೊಂಡ್ ಬಂದಾಗ ಅವರಕ್ಕೆ ಕಷ್ಟಕ್ಕೆ ಕಾರಣ ಏನಂತ ನಾವು ಅನಲೈಸ್ ಮಾಡಿದಾಗ, ಥೆರಪಿಗಳನ್ನ ಕೊಟ್ಟಾಗ ಈ ವಿಚಾರಗಳು ಅರ್ಥ ಆಗುತ್ತೆ. ಇದು ಅರ್ಥ ಆಗಿ ಅವರಿಗೆ ಹೀಲಿಂಗ್ ಆಗ್ಲಿ ಕೌನ್ಸ್ಲಿಂಗ್ ಆಗಿ ಕೊಟ್ಟಾಗ ಎಷ್ಟು ಬೇಗ ಗುಣರಾಗ್ತಾರೆ, ಎಷ್ಟು ಚೆನ್ನಾಗಿ ಆಗ್ಬಿಡ್ತಾ ಇದ್ದಾರೆ. ಈ ರೀತಿ ಆಲೋಚನೆ ಮಾಡಿ ನೋಡಿ. ಯಾವತ್ತೂ ಅಷ್ಟೇ ಯಾವುದನ್ನು ತೆಗೆದುಹಾಕ್ಬೇಡಿ. ಬೇಕಾ ಒಳ್ಳೇದನ್ನು ಮಾತಾಡಿ, ಬೇಡವಾ ಬಿಟ್ಟಾಕಿ ಸುಮ್ಮನೆ ಇದ್ಬಿಡಿ. ಮಾಡಕ್ಕೆ ಬೇಕಾದಷ್ಟು ಕೆಲಸಗಳಿರುತ್ತೆ ಎಲ್ಲರಿಗೂ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.